ನಮ್ಮ ಮಕ್ಕಳು ಶಾಲೆಯಿಂದನೋ ಕಾಲೇಜಿಂದನೋ ಓಡಿ ಬಂದು ನಮ್ಮ ಮುಂದೆ ಏನೋ ಶೇರ್ ಮಾಡ್ಕೋಬೇಕು ಅಂತ ಬಂದಿರ್ತಾರೆ. ನಾವು ಕೇಳಿಸ್ಕೊಳ್ತಾ ಇರ್ತೀವಿ, ಆದರೆ ಶೇರ್ ಮಾಡೋವಾಗ ಏನು ಮಾಡ್ತೀವಿ ಅಂದರೆ, ನಾವು ಆ ವಿಷಯ ಏನು ಅಂತ ಕೇಳೋದಕ್ಕಿಂತ ಹೆಚ್ಚಾಗಿ ಅದರಲ್ಲಿ ಅವ್ರೇನು ಮಾ ತಪ್ಪು ಮಾಡ್ತಾರ ಅವನ್ನ ಕರೆಕ್ಷನ್ ಮಾಡೋದ್ರ ಕಡೆ ಗಮನ ಹರಿಸ್ತೀವಿ. ಸೊ ಆ ಕರೆಕ್ಷನ್ಸ್ನ ಮಾಡೋ ಬದಲಾಗಿ ಅವರ ವಿಷಯವನ್ನು ಕೇಳಿಸ್ಕೊಳ್ತಾ ಇದ್ದರೆ ಮಕ್ಕಳು ಶೇರ್ ಮಾಡೋದನ್ನು ಯಾವತ್ತೂ ಸ್ಟಾಪ್ ಮಾಡಲ್ಲ. ಇಲ್ಲ ನಾವು ಬರೀ ಕರೆಕ್ಷನ್ಸೇ ಮಾಡ್ತಾಯಿದ್ದರೆ, ಹಾಗೆ ಹೇಳ್ಬಾರ್ದು ಹಿಂಗೆ ಹೇಳು ಅಂತ ಕರೆಕ್ಷನ್ಸ್ ಮಾಡ್ತಾಯಿದ್ರೆ ಮಕ್ಕಳು ನಮ್ಮೊಂದಿಗೆ ಶೇರ್ ಮಾಡೋದನ್ನೇ ಸ್ಟಾಪ್ ಮಾಡಿಬಿಡ್ತಾರೆ. ಇನ್ನೂ ಈ ಥರ ಹಲವಾರು ಸ್ಕಿಲ್ಗಳನ್ನು ನೀವು ಕಲಿಬೇಕು ಅಂತ ಇದ್ದರೆ ಗೆಳತಿಯರೇ, ಈ ಕೆಳಗೆ ಕೊಟ್ಟಿರೋಂಥ ಲಿಂಕನ್ನು ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡಿ.